ಸ್ಥಿತಿಯಲ್ಲಿ ಈ ರಾಜ್ಯದಲ್ಲಿ ನಮ್ಮನ್ನ ಕರಿತಾ ಇದ್ರು, ಈ ದೇಶದಲ್ಲಿ ನಾವು ಏನಾಗಿದ್ವಿ ಅನ್ನುವಂಥ ವಿಚಾರಗಳು ಕೂಡ ಇಲ್ಲಿ ಚರ್ಚೆಗಳಾದವು. ಎಲ್ಲ ವಿದ್ವಾಂಸರ, ಎಲ್ಲ ಸಾಹಿತಿಗಳ, ಸಂಶೋಧಕರ ಅಭಿಪ್ರಾಯ ಏನಾಗಿತ್ತು ಅಂತ ಹೇಳಿದ್ರೆ, ಈ ದೇಶದ ಅನ್ನೋಕ್ಕಿಂತ ಜಗತ್ತಿನ ಎಲ್ಲ ಸಮುದಾಯಗಳಿಗೆ ಸಂಸ್ಕೃತಿಯನ್ನ ಹೇಳ್ಕೊಟ್ರು ಯಾರಪ್ಪ ಅಂತ ಹೇಳಿದ್ರೆ ಅದು ಕುರುಬರು ಅನ್ನೋದನ್ನ ಎಲ್ಲ ಸಂಶೋಧಕರು ಅದು ಪ್ರಸ್ತಾಪ ಮಾಡಿದ್ದಾರೆ.
ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಯಸ್ತೀನಿ. ಜೊತೆಗೆ ಬಹಳಷ್ಟು ಜನಗಳಿಗೆ ಹಾಲುಮತ ಸಂಸ್ಕೃತಿ ವೈಭವ ಏನು ಕಾರ್ಯಕ್ರಮದಿಂದ ಎಲ್ಲಿ ಹಾಲುಮತ ಅಂತಂದ್ಬಿಟ್ಟು ಬರೆಸ್ತಾರೋ ಜನ ಅನ್ನುವಂಥ ಆತಂಕವನ್ನ ಮುಂದಿಟ್ಕೊಂಡು ಈ ಒಂದು ಪದವನ್ನ ಬಳಸೋದು ಬೇಡ ಅಂತಂದ್ಬಿಟ್ಟು ಕೆಲವರು ನನ್ನ ಮೇಲೆ ಒತ್ತಡವನ್ನ ತಂದಿದ್ರು. ಅದನ್ನ ಈ ಸಭೆಯಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಲುಮತ ಅಂತಂದ್ರೆ ಕೇವಲ ಕುರುಬ ಅಲ್ಲ, ಇಡೀ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿ ನಾನು ಹಾಲುಮತ ಸಂಸ್ಕೃತಿ ವೈಭವವನ್ನ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಿದ್ಧ
ಕೆಳಗಡೆ ಹೋಗಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಭಕ್ತರಿಗೆ ಅನುಕೂಲ ಆಗಲಿ, ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಶ್ರೀಮಠದ ಪರಮ ಪೂಜ್ಯರು ಆಯೋಜನೆ ಮಾಡಿದ್ದಾರೆ. ಇವತ್ತು ಸಹಿತ ಸರ್ವಸಿದ್ಧರ ಸ್ಮರಣೋತ್ಸವ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಈಶ್ವರ ಮಹಾಸ್ವಾಮೀಜಿಯವರು ವಹಿಸಿಕೊಂಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೀದರ್ ಜಿಲ್ಲೆಯ ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಅಮೃತರಾವ್ ಚಿಂಕೋಡೆಯವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರವರು, ಹಾಗೆಯೇ ಹಲವಾರು ಮಹಾಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ನಾಡಿನ ಸ್ವಾಮೀಜಿಗಳು ಭಾಗವಹಿಸಲಿದ್ದಾರೆ. ಅದು ಇವತ್ತು ಮಕರ ಸಂಕ್ರಾಂತಿ, ತಾವೆಲ್ಲರೂ ಹೊಸ ವರ್ಷ ರೈತರಿಗೆ, ಹಾಗಾಗಿ ತಮಗೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಭಗವಾನ್ ಬೀರದೇವರು, ಭಗವಾನ್ ಮಾಳಿಂಗರಾಯರವರು, ಅಮೋಘ ಸಿದ್ದೇಶ್ವರರು, ಪರಮ ಪೂಜ್ಯ ಸಿದ್ದರಾಮ ಸ್ವಾಮೀಜಿಗಳು, ಈಶ್ವರ ಸ್ವಾಮೀಜಿಗಳು, ಪರಮ ಪೂಜ್ಯ ಲಿಂಗದೇವದೇವ ಮಹಾಸ್ವಾಮೀಜಿಗಳು, ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಎಲ್ಲರೂ ಸಹಿತ ನಿಮಗೆ ಮಕರ ಸಂಕ್ರಾಂತಿಯ ಶುಭಾಶೀರ್ವಾದವನ್ನ ತಿಳಿಸುತ್ತಿದ್ದಾರೆ. ತಾವೆಲ್ಲರೂ ಇದು ಇಂಥ ಸಂದರ್ಭ ಇವತ್ತಿನ ಬರ್ತಾ ಇದೀರಿ ಅಂತಂದ್ರೆ ಇವತ್ತಿನ ಆಶೀರ್ವಾದ ಮುಂದಿನ ಬೆಳವಣಿಗೆಗೆ ದಾರಿದೀಪ ಆಗುತ್ತೆ. ಆ ಕಾರಣಕ್ಕಾಗಿ ತಾವು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ತಾವು ದರ್ಶನ ಆಶೀರ್ವಾದವನ್ನು ಪಡ್ಕೋಬೇಕು. ಆನಂತರ ಹಾಲುಮತ ಸಾಹಿತ್ಯ ಕಮ್ಮಟದಲ್ಲಿ ಭಾಗಿಯಾಗಬೇಕು. ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ ಸ್ಮರಣೋತ್ಸವ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲರೂ ಹೋಗ್ಬೇಕು ಆ ಕಡೆ ಅಂತ ಕೇಳ್ಕೊತಾ ಇದ್ದೀವಿ.
ಇವತ್ತು ಹೋಗ್ಬೇಕ ಇರ್ಬೇಕ್ರಿ. ಹೋಗ್ತೀವ್ರಿ. ಇಲ್ಲ, ಇವತ್ತು ಬಂದಿವ್ರಿ ನಾವು. ಯಾಕಂದ್ರ ಎರಡು ಕಾರ್ಯಕ್ರಮ ಇದ್ದು ಅಪ್ಪರ್ದು ನಿನ್ನೆ ಮಂಗಳವಾರ ಸುಮಾರು ಮೊನ್ನೆ ಹಿಂಗಾಗಿ ನಿನ್ನೆ ಮೊನ್ನೆ ಬರಕ್ ಆಗ್ಲಿಲ್ಲ.
ಓಂ ಓಂ ಶಿವಾಯ ಓಂ ಶಿವಾಯ ಓಂ ಹರ ಹರ ಶಿವ ಶಂಭೋ ಹರ ಹರ ಶಿವ ಶಂಭೋ. ಓಂ ಓಂ ಶಿವಾಯ ಓಂ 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 ಶಿವಾಯ ಓಂ ಹರ ಹರ ಶಿವ ಶಂಭೋ ಹರ ಹರ ಶಿವ ಶಂಭೋ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವ ಶಂಭೋ ಶಂಭೋ ಹರ ಹರ ಶಿವ ಶಂಭೋ ಹರ ಹರ ಶಿವ ಶಂಭೋ. ಓಂ ನಮಃ ಶಿವ.
Jagadguru revansiddeshwar Maharaj ಕಿ, ಬೀರಲಿಂಗೇಶ್ವರ ಮಹಾರಾಜ್ ಕಿ, ಸಜ್ಜಲಗಡದ ಶರಣಮ್ಮ ತಾಯಿ ಮಾತಾ ಕಿ, ಇಟಗಿ ಭೀಮಾಂಬಿಕ ತಾಯಿ ಮಾತಾ ಕಿ, ಗುಣಗೊಂಡೇಶ್ವರ ಮಹಾರಾಜ್ ಕಿ, ಗೊಲ್ಲಾಳೇಶ್ವರ ಮಹಾರಾಜ್ ಕಿ, ಬಾದಲಿಂಗೇಶ್ವರ ಮಹಾರಾಜ್.
की जय, लिंगेश्वर महाराज की जय, कनकदास महाराज की जय, कालिदास महाराज की जय, श्री माया माता माता की जय, लिंगेश्वर महाराज की जय, सिद्धेश्वर महाराज की जय, साधु संत महाराज की जय। ಬೀರಲಿಂಗೇಶ್ವರ ಇದು ಬಣ್ಣಿನವಾಡದ ಉದ್ಘಾಟನೆಯ. ಅದೇ ರೀತಿಯಾಗಿ ಈ ಒಂದು 3 ದಿನಗಳ ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಕಾಗಿನೆಲೆ ಕನಕ ಗುರುಪೀಠದ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಂತ ಹೇಳಿ ಅವರ ಪಾದ ಕಮಲಗಳಲ್ಲಿ ನಮಸ್ಕರಿಸುತ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ ಸರೋವರ ಶಾಖೆ ಅಗರತೀರ್ಥ ಸ್ವಾಮೀಜಿಗಳು, ಇವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಮಸ್ಕರಿಸಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸರ್ವಯ್ಯ ಸ್ವಾಮೀಜಿಯವರು ಕೂಡ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರ ಪಾದರ ಕಮಲಗಳಲ್ಲಿ ನಮಸ್ಕರಿಸುತ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಬೀದರ್ನ ನಾಯಕರಾಗಿರ್ತಕ್ಕಂಥ ಅಮೃತರಾವ್ ಚಿಮ್ಕೋಟ್ ಸಾಹೇಬರು, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರು ಬೀದರ್, ಇವರು ಕೂಡ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕಂತೇಳಿ ಅವರಲ್ಲಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಒಂದು ಮತ್ತು ಪರಮ ಪೂಜ್ಯರಾಗಿರ್ತಕ್ಕಂಥ ಲಕ್ಷ್ಮಣ ತಾತ ಪಂಚಮುಖಿ ಗಾಣದ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಚಂದ್ರಕಾಂತ್ ಬಿದ್ದಿರ್ಗಿ ಸರ್ ಕವಿಗಳು ಇವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ಎಲ್ಲ ಪೂಜ್ಯರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು, ಎಲ್ಲ ಸಿಂಡಿಕೇಟ್ ಎದುರಾಗಿರ್ತಕ್ಕಂಥ ಎಲ್ಲ ಬಳಗ ಏನಿದ್ದಾರ ಎಲ್ಲರಿಗೆ ಈ ಸಂದರ್ಭದಲ್ಲಿ ಕನಕದಾಸರ ಒಂದು ಪವಿತ್ರ ನಾಡಿನಿಂದ ಇವತ್ತಿನ ಕಾರ್ಯಕ್ರಮ ಹಾಲುಮತ ಸಿದ್ಧನಾಥ ಸಂಸ್ಕೃತಿ ವೈಭವ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಕೆಳಗಡೆ ಕೂತಿರ್ತಕ್ಕಂಥ ರಾಶಿ ಆಗ್ಬೇಕಾದ್ರೆ ಹೊಲದಾಗ ಜೋಳ ಬೆಳಿಬೇಕು, ಮೇಟಿ ನಾ ಮ್ಯಾಲ ಕೂತಿರ್ಬೇಕು. ನನಗೆ ರಾಶಿ ಇಲ್ಲದೆ ಬೆಳೆ ಆಗ್ಲಿಕ್ಕಾಗ್ತದ. ತಾವೆಲ್ಲರೂ ಸ್ಫೂರ್ತಿದಾಯಕನ ದೃಷ್ಟಿಯಿಂದ ತಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಜಾಸ್ತಿ ಮಾತಾಡಂಗಿಲ್ಲ. ಯಾಕಂದ್ರೆ ಸೂರ್ಯನ ಮುಂದೆ ಚಿಮಣಿ ಹಿಡ್ಕೊಂಡು ನಾನು ಬೇಡ ನೋಡೋದಂಗೆ ಇದೆಲ್ಲ ಸಿಂಡಿಕೇಟ್ ಬಳಗ ಇದೆ. ಸಿಂಡಿಕೇಟ್ನಾಗಿರ್ತಕ್ಕಂಥ ಬಳಗದವರು ಗುರುಗಳು ಬಿಜರ್ಗೆ ಎದುರಿಗೆ ಮಾತಾಡ್ಬೇಕಾ? ಅವ್ರು ಸೂರ್ಯನ ಬೆಳಕಿದ್ದಾಗ ಚಿಮಣಿ ಹಿಡಿಯೋದು ಕಷ್ಟ ಐತೆ. ಆದ್ರೂ ಸಹಿತ ಕತ್ತಲದಾಗ ಚಿಮಣಿ ಹಚ್ಚಿರುವ ಸಹಿತ ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗಣ ಭದ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದಗಣ ಜ್ಯೋತಿ ಕಿರಿದೆನ್ನಬಹುದ. ಕತ್ತಲೊಳಗೆ ಚಿಮಣಿ ಹಚ್ಚಿದ್ರೆ ಬೆಳಕಾಗ್ತದ. ಸಣ್ಣ ಎರಡು ಮಾತು ಹೇಳ್ತೀನಿ. ಬಹಳ ಯಾರ ಜಯಂತಿ ಗೊತ್ತಾ? ಯಾರ ಜಯಂತಿ ಪ್ರಯುಕ್ತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್? ಯಾರ ಜಯಂತಿ? ಆ ಅಣ್ಣ ಸಾಹೇಬ್, ನಾನು 68 ವಯಸ್ಸಾಗಂತ ಕೇಳಬಂದು ಗಚ್ಚಿ ಹೇಳಬೇಕು. ಸಿದ್ದರಾಮೇಶ್ವರ ಜಯಂತಿ ಹೇಳಕ್ಕೆ ಭಯನ, ನಾಚಿಕೆನ? ನಾನಂತೀನಿ ಯಾರ ಜಯಂತಿ? ಸಿದ್ದರಾಮೇಶ್ವರ ಜಯಂತಿ ಅಂತೀನಿ. ಸಿದ್ದರಾಮೇಶ್ವರಿಗೆ ಹೇಳ್ತೀನಿ ಜಯವಾಗಲಿ ಅಂತೀನಿ. ನೋಡೋಣ, ಸಿದ್ದರಾಮೇಶ್ವರಿಗೆ, ಸ್ವಲ್ಪ ಸಿದ್ದರಾಮಯ್ಯ ಸ್ವಾಮಿಗಳವರಿಗೆ, ಈಶ್ವರಾನಂದಪುರಿ ಸ್ವಾಮೀಜಿಯವರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗುರುಗಳಿಗೆ, ಎಲ್ಲ ನಾಯಕರುಗಳಿಗೆ, ನಿಮಗೆಲ್ಲರಿಗೆ ಒಂದು ಕಿಟಿ ನಾನು ಸಾರಿ.
ಕಟ್ಕೊಂಡು ಹೋಗಿರ್ತೇವಲ್ಲ, ಅದನ್ನ ಜಾಡಿಸಿ ಇನ್ನೇನು ಕಿಸ್ದಾಗ ಟೊಂಕ ಕಟ್ಕೋಬೇಕು ಅನ್ನೋದ್ರೊಳಗನೆ ನನಗೆ ಹೊಟ್ಟೆ ಹಸ್ತದ, ನನಗೆ ಅಂಬ್ಲಿ ಕೊಡು, ರೊಟ್ಟಿ ಕೊಡು ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಅವ ಅಂತಾನ, ಪುಣ್ಯಾತ್ಮ ನೀ ಬರಾವ್ ಬಂದಿ ಒಂದ್ ಅರ್ಧ ಗಂಟೆ ಮುಂಚೆ ಬಂದ್ರೆ ನನ್ನ ಹತ್ರ ಪ್ರಸಾದ ಇತ್ತು, ಒಂದ್ ಕೆಲಸ ಮಾಡು, ಮನೆಗೆ ಹೋಗಿ ಬಂದು ಬಿಡ್ತೀನಿ, ಅಲ್ಲಿ ತನ ನೀನು ಇಲ್ಲೇ ಇರ್ತೀಯನಪ್ಪ ಅಂತ ಕೇಳಿದಾಗ ಆಯ್ತು ಅಂತಾನೆ. ನಿಮಗ್ ಗೊತ್ತಿರ್ಲಿ, ಸುಮ್ಮನೆ ಹಂಗೆ ಹೋಗ್ಲಿಲ್ಲ, ಆ ಭಗವಂತನಿಗೆ ದನ ಕಾಯಕ್ಕೆ ಹಚ್ಚಿ ಹೋಗ್ತಾನೆ. ನಾ ಬರಲ್ತಾನೆ ದನಗಳ ಕಾಯ ಹೇಳಿದನೆ, ಹೌದಲ್ಲ? ನಾನ್ ಬರಲ್ತಾನೆ ಹಸುಗಳನ್ನ ಕಾಯ್ಕೊಂಡು ಇಲ್ಲೇ ಇರು, ನಾನ್ ಮನೆಗೆ ಹೋಗಿ ನಮ್ಮ ತಾಯಿ ಹತ್ರ ಅಂಬ್ಲಿ ಮಾಡಿಸ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಮತ್ತೆ ಆತ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ 12-13 ವರ್ಷದ ಬಾಲಕ ಬಾಗಿಲು ಬಂದು ನಿಂತ್ಕೊಂಡು ಯವ್ವಾ ಅಂತಂದಾಗ ಎಷ್ಟು ಖುಷಿ ಆಗಿರ್ಲಿಕ್ಕಿಲ್ಲಲ್ಲ. ಮಾತು ಬರದ ಬಾಲಕ ಮನೆ ಮುಂದೆ ನಿಂತ್ಕೊಂಡು ಯವ್ವಾ ಅಂತ ಕರಿತಾನೆ. ಬಹಳ ಖುಷಿ ಆಗ್ಬಿಡ್ತ ತಾಯಿ, ಯಪ್ಪ ನನ್ನ ಮಗನಿಗೆ ಮಾತು ಬಂದು ಅಂತ ತಿಳ್ಕೊಂಡು ಅಪ್ಪುಕೊಂಡು ಬಹಳ ಖುಷಿಯಾಗಿ, ಯಾಕೆ ಬಂತು ನಿನಗೆ ಮಾತು ಅದೆಲ್ಲ ಕೇಳಬೇಡಿ, ಅರ್ಜೆಂಟ್ ಬುತ್ತಿ ಕೊಡ್ಬೇಕು. ಅಲ್ಲೊಬ್ಬರು ಮಹಾತ್ಮರು ಬಂದರ, ದನ ಕಾಯಿ ಕಚ್ಚಿ ಬಂದಿನ ಅವರಿಗೆ ಹೋಗಿ ನಾನು ಕೊಡಬೇಕು ಅಂತ ತಿಳ್ಕೊಂಡು ಹೇಳಿದಾಗ ಆಗಿಂದಾಗನೇ ತಾಯಿ ಅಂಬ್ಲಿ ಮಾಡಿ.
ಸಿದ್ಧರು ಅಂತಂದ್ರ ಸತ್ಯ ಸಿದ್ಧರು, ಸತ್ಯವನ್ನ ಕಾಪಾಡಿಕೊಂಡು ಬಂದಿರತಕ್ಕಂಥವರು ಯಾರಾದರೂ ಇದ್ರೆ ಅವರು ಸಿದ್ಧರು. ಅದಕ್ಕೆ ಸಿದ್ಧರು ಅಂತ ಹೇಳಿ ಅವರಿಗೆ ಕರ್ಕೊಂಡು ಬಂದಿದ್ದಾರೆ. ಅಮೋಘ ಸಿದ್ಧರಾಗಿರ್ಬೋದು, ರೇವಣ ಸಿದ್ಧರಾಗಿರ್ಬೋದು, ಅಗಾಧವಾದಂತಹ ಸಮಾಜ ಪರ ಕೆಲಸಗಳನ್ನ, ಸಮಾಜದ ಉದ್ಧಾರಕವನ್ನ ಮಾಡಲು ಬಹುಶಃ ಅಮೋಘ ಸಿದ್ಧರು ಸಾಕಷ್ಟು ಈ ಸಮಾಜದ ಅಷ್ಟೇ ಅಲ್ಲ, ಯಾವ ಸಮಾಜದಲ್ಲಿ ಯಾರು ಮಕ್ಕಳಿಗಾಗಿ, ಯಾರು ಸಂಪತ್ತಿಗಾಗಿ ಕಣ್ಣೀರವನ್ನು ಹಾಕಿದಾರೋ ಅವರಿಗೆ ಮಕ್ಕಳನ್ನು ಕೊಟ್ಟು ಉದ್ಧರಿಸಿದಾರ ಅಂತ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಬಹುದು. ಅಮೋಘ ಸಿದ್ಧ ಕೈಲಾಸವನ್ನು ಬಿಟ್ಟು ಗುರುವಿನ ಜೊತೆಗೆ ಮಕಣಾಪುರಕ್ಕೆ ಬಂದಾಗ ಮಕಣಾಪುರದಿಂದ ಗುರುವಿಗೆ ಮಕಣಾಪುರದಲ್ಲಿಟ್ಟು ತಾವು ಮೂರೂರು ಮುಂಗಡೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲು ಹಾಸನ ಮಾಡಿ ಮುಳ್ಳು ಗದ್ದಿಗೆಯನ್ನು ಮಾಡಿ ಯೋಗ ಜಪ ತಪವನ್ನು ಮಾಡ್ತಾ ಇರುವಾಗ ಅವರ ಗಮನಕ್ಕೆ ಬಂದಿದ್ದು ಏನು ಅವಾಗ ಅಂತ ಕೇಳಿದರೆ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಾತೆ ಪೋತಿನ ಜಮಗೊಂಡಗೌಡನಿಗೆ ಬಂದಿತ್ತು. ಅಗರ್ಭವಾದ ಶ್ರೀಮಂತರು, ಆದ್ರೆ ಏನ್ ಮಾಡೋದು, ಮಕ್ಕಳಿಲ್ಲ. ಸಾಕಷ್ಟು ಆಸ್ತಿವಂತರು, ಮಕ್ಕಳಿಲ್ಲ.
ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಪ್ರತಿ ವರ್ಷ 12, 13, 14ರಂದು ಅತಿ ವೈಭವದಿಂದ ಶ್ರೀ ಕಾಗಿನೆಲೆ ಮಹಾ ಸಂಸ್ಥಾನ ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ ಶ್ರೀಮಠದಲ್ಲಿ ಹಾಲುಮತ ಶೈವ ಸಿದ್ಧ ನಾಥ ಸಂಸ್ಕೃತಿಯನ್ನು ಒಳಗೊಂಡ ವೈಭವ ಸಂಸ್ಕೃತಿ ಕಾರ್ಯಕ್ರಮ ಇದು ಆಗಿದ್ದು, 2025 ಜನವರಿ 12ರಂದು ಪ್ರಾರಂಭಗೊಂಡ ಈ ಕಾರ್ಯಕ್ರಮದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಪೀಠಾಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು, ಮೈಸೂರು ವಿಭಾಗದ ಶ್ರೀಮಠದ ಪರಮ ಪೂಜ್ಯರಾಗಿರುವ ಶಿವಾನಂದ ಮಹಾಪುರಿ ಸ್ವಾಮಿಗಳು, ಬೆಂಗಳೂರು ವಿಭಾಗದ ಶ್ರೀ
Jagadguru revansiddeshwar ರ ಸನ್ನಿಧಿಯಲ್ಲಿ, ಕುಲದೈವ ಬೀರಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಸಂತ ಈ ವರ್ಷವೂ ಕೂಡ ಪವಿತ್ರ ಕೃಷ್ಣಾ ನದಿಯ ತಟದಲ್ಲಿ ಶ್ರೀಮಠದ ಈ ಪವಿತ್ರ ಕ್ಷೇತ್ರದಲ್ಲಿ ಹಾಲುಮತ ಸಂಸ್ಕೃತಿ ವೈಭವದ ಹೆಸರಿನಲ್ಲಿ ಕಳೆದ 20 ವರ್ಷಗಳಿಂದ ಇಲ್ಲಿ ನಮ್ಮ ಸಮುದಾಯದ ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆ ಇವೆಲ್ಲದರ ಕುರಿತ ಹಾಗೆ ಪೂಜ್ಯರು ಸುದೀರ್ಘವಾಗಿರುವಂತಹ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುವಂತಹದ್ದು. ಈ ಒಂದು ಸಮಾರಂಭದಲ್ಲಿ ಅನೇಕ ವಿಚಾರಗಳನ್ನ ಇಲ್ಲಿ ಪೂಜ್ಯರು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿಯ ಜೊತೆ ಜೊತೆಯಲ್ಲಿ ಯಾರ್ಯಾರು ಇದ್ರು, ನಾವು ಯಾವ ಸ್ಥಿತಿಯಲ್ಲಿ ಈ ರಾಜ್ಯದಲ್ಲಿ ನಮ್ಮನ್ನ ಕರೀತಾ ಇದ್ರು, ಈ ದೇಶದಲ್ಲಿ ನಾವು ಏನಾಗಿದ್ವಿ ಅನ್ನುವಂತ ವಿಚಾರಗಳು ಕೂಡ ಇಲ್ಲಿ ಚರ್ಚೆಗಳಾದವು. ಎಲ್ಲ ವಿದ್ವಾಂಸರ, ಎಲ್ಲ ಸಾಹಿತಿಗಳ, ಸಂಶೋಧಕರ ಅಭಿಪ್ರಾಯ ಏನಾಗಿತ್ತು ಅಂತ ಹೇಳಿದ್ರೆ, ಈ ದೇಶದ ಅನ್ನೋಕ್ಕಿಂತ ಜಗತ್ತಿನ ಎಲ್ಲ ಸಮುದಾಯಗಳಿಗೆ ಸಂಸ್ಕೃತಿಯನ್ನ ಹೇಳ್ಕೊಟ್ಟರು ಯಾರಪ್ಪ ಅಂತ ಹೇಳಿದ್ರೆ ಅದು ಕುರುಬರು ಅನ್ನೋದನ್ನ ಎಲ್ಲ ಸಂಶೋಧಕರು ಅದು ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಅಂತ ಇಂತಹ ಭವ್ಯವಾಗಿರುವಂತಹ ಸಂಸ್ಕೃತಿಯ ಇತಿಹಾಸ ಇರುವಂತಹ ನಾವು ಇವತ್ತು ಯಾವ ಸ್ಥಿತಿಯಲ್ಲಿದ್ದೇವೆ ಅನ್ನೋದನ್ನು ಕೂಡ ನಾವು ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಇವತ್ತು ನಾನು ಗಮನಿಸ್ತಾ ಇದ್ದೀನಿ, ಎಲ್ಲ ವಿದ್ವಾಂಸರು, ಉದಾಹರಣೆಗೆ ಇಲ್ಲಿ ಚಂದ್ರಕಾಂತ ಬಿಜ್ಜಂಗಿ ಅವರು ಇದ್ದಾರೆ. ಅವರು ಸಾವಿರಾರು ಗ್ರಂಥಗಳನ್ನು ಅಧ್ಯಯನ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಅವರು ಪ್ರವಾಸ ಮಾಡಿ, ಕ್ಷೇತ್ರ ಪರ್ಯಟನೆ ಮಾಡಿ ಆ ಎಲ್ಲ ವಿಚಾರಗಳನ್ನ ಪುಸ್ತಕ ರೂಪದಲ್ಲಿ ತಂದಿರುವಂತಹ ಒಬ್ಬ ಚಂದ್ರಕಾಂತ ಬಿಜ್ಜಂಗಿ ಅವರು ಮಾತನಾಡುವಾಗ ಒಂದು 100 ಜನ ಇರ್ತಾರೆ, 50 ಜನ ಇರ್ತಾರೆ. ಅದೇ ಇಲ್ಲಿ ಯಾರಾದ್ರೂ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿದ್ರೆ ಈ ವೇದಿಕೆ ತುಂಬಾ ಜನ ಇರ್ತಾರೆ. ನೀವು ಮನರಂಜನೆಗೆ ಆದ್ಯತೆ ಕೊಡ್ತೀರಾ, ನಿಮ್ಮ ಸಂಸ್ಕೃತಿ ಇತಿಹಾಸವನ್ನ ಹೇಳುವಂತ ವ್ಯಕ್ತಿಗಳು ವೇದಿಕೆಯ ಮೇಲೆ ನಿಂತು ಮಾತನಾಡ್ತಾ ಇದ್ರೆ ನಾವೆಲ್ಲ ಊಟದ ಕಡೆನೋ ಯಾವ ಕಡೆನೋ ಇರ್ತೀವಿ. ನಾನು ದಯಮಾಡಿ ನಿಮಗೆ ಹೇಳೋದಕ್ಕೆ ಬಯಸ್ತೇನೆ, ನಾವು ಮನರಂಜನೆ ಅನ್ನೋಕ್ಕಿಂತ ಯಾರೋ ರಾಜಕಾರಣಿ ಮಾತನಾಡ್ತಾರೆ ಅವ್ರ ಮಾತು ಕೇಳಬೇಕು ಅನ್ನೋಕ್ಕಿಂತ ನಮ್ಮ ಸಂಸ್ಕೃತಿಯನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಯ ಮಾತುಗಳನ್ನು ಸದಾಕಾಲ ಕಿವಿಗೊಟ್ಟು ಕೇಳಬೇಕಾಗುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು.
ನಾನು ಕಳೆದ 3 ದಿನಗಳಿಂದ ನೀವು ಗಮನಿಸ್ತಿರಲ್ಲ ಗೊತ್ತಿಲ್ಲ, ಇಲ್ಲಿ ಚಂದ್ರಕಾಂತ್ ಬಿಜ್ಜರಿಗೆ ಏನು ಮಾತನಾಡಿದ್ದಾರೆ, ಲಿಂಗದಲ್ಲಿ ಹಾಲಪ್ಪ ಏನು ಮಾತನಾಡಿದ್ದಾರೆ, ಅಥವಾ ಬೇರೆ ಬೇರೆ ವಿದ್ವಾಂಸರು ಏನು ಮಾತನಾಡಿದ್ದಾರೆ, ನಾನು ಪ್ರತಿ ವರ್ಷ ಕೂಡ ನೋಟ್ ಮಾಡ್ಕೊಳ್ತೀನಿ. ಅಂದ್ರೆ ನಾನು ಪುಸ್ತಕದಲ್ಲಿ ಬರೀತೀನಿ. ನನ್ನ ಮಠಕ್ಕೆ ಹೋದ ಮೇಲೆ ಆ ಎಲ್ಲ ನೋಟ್ ಮಾಡ್ಕೊಂಡಿರುವಂತಹ ವಿಷಯಗಳ ಮೇಲೆ ಮೆಲುಕು ಹಾಕ್ತೀನಿ, ಚರ್ಚೆಗಳು ಮಾಡ್ತೀನಿ. ಯಾಕೆಂದ್ರೆ ಸ್ವಾಮಿಗಳು ಅಂತ ತಕ್ಷಣ ಎಲ್ಲರೂ ಕಲ್ತಿದ್ದಾರೆ ಅಂತ ಯಾರು ಅನ್ಕೊಂಡ್ಬಿಡ. ಬಹಳ ಜನ ಸ್ವಾಮಿಗಳಿಗೆ ಇತಿಹಾಸ ಗೊತ್ತಿಲ್ಲ, ಸಂಸ್ಕೃತಿನೂ ಗೊತ್ತಿಲ್ಲ, ಸಂವಿಧಾನನೂ ಗೊತ್ತಿಲ್ಲ. ಸೊ ಆದ್ರಿಂದ ನನ್ನ ನಿವೇದನೆ ನಿಮ್ಮಲ್ಲಿ ಅರಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈ ಎಲ್ಲ ಸಾಹಿತ್ಯ ಕಮ್ಮಟಗಳ ಗೋಷ್ಠಿಗಳಲ್ಲಿ ಜನ ತುಂಬಿ ತುಳುಕಬೇಕು. ಯಾಕೆಂದ್ರೆ ಬೇರೆಯವರು ಇತಿಹಾಸವನ್ನ, ಸಂಸ್ಕೃತಿಯನ್ನ ಕೇಳಿಸ್ಕೊಂಡು ಆಚರಣೆ ಮಾಡಿಕೊಂಡು ಅವರು ಸಮಾಜದಲ್ಲಿ ಮೇಲ್ಸ್ತರದಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ನಾವು ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸವನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡು ನಾವು ಕೂಡ ಇನ್ನೊಂದು ಸಮುದಾಯದ ಜೊತೆಗೆ ನಾವು ಹೆಜ್ಜೆ ಹಾಕಬೇಕಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳು ವಿಶೇಷವಾಗಿ ನಡೆದವೆ. ಪೂಜ್ಯರು ಈ ಕಾರ್ಯಕ್ರಮವನ್ನ ಎರಡು ಕಾರ್ಯಕ್ರಮ ಮಾಡ್ತಾರೆ. ಒಂದು ಸಂಕ್ರಾಂತಿ ಒಂದು ಕಾರ್ಯಕ್ರಮ, ಶಿವರಾತ್ರಿ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಶಿವರಾತ್ರಿಯಿಂದ ಆರಂಭ ಅಂತ.
ಶಿವರಾತ್ರಿ ಮಾಡ್ತಾರೆ, ಇದು ಮಾಡ್ತಾರೆ, ಮತ್ತೆ ದೂರ ಕಷ್ಟ ಆಗುತ್ತೆ ಮತ್ತೆ ಎರಡು ಕಾರ್ಯಕ್ರಮ.
ಇವಾಗ ಆರಂಭ ಅಂತ ಮುಂದಿನ ವರ್ಷ.
ಏನೇ ಆದ್ರೂ ನಮ್ಮ ಸಿದ್ದರಾಮನಂದ ಸ್ವಾಮೀಜಿಯವರು ಯಾವ ಕಾರ್ಯಕ್ರಮವನ್ನ ರೂಪಿಸ್ತಾರೆ, ಅವರು ಆ ಕಾರ್ಯಕ್ರಮದ ಹಿನ್ನೆಲೆ ಬಹಳ ವಿಶೇಷವಾಗಿರುವಂತಹ ಒಂದು ಕಲ್ಪನೆ ಇಟ್ಕೊಂಡೇ ಅವರು ಮಾಡ್ತಾ ಇರ್ತಾರೆ. ಹಾಗೆ ಅಂತೇಳಿ ನೀವು ಯಾವ ಕಾರ್ಯಕ್ರಮ ನೋಡಿ, ನೀವು ಅದು ಹೆಸರಿಡ್ತಿರೋ ಬಿಡ್ತಿರೋ ಯಾರು ಏನಾಗುತ್ತೋ ಗೊತ್ತಿಲ್ಲ, ಜನಸಾಗರ ಅಂತೂ ಪ್ರತಿ ವರ್ಷವೂ ಕೂಡ ನಿಮ್ಗೆಲ್ಲ ಕಾರ್ಯಕ್ರಮಗಳ ಹಿಂದೆ ಜನ ಬರ್ತಾರೆ, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಯಾಕೆಂದ್ರೆ ಒಂದು ವೇಳೆ ಸಿದ್ದರಾಮಯ್ಯ ಸ್ವಾಮೀಜಿಯವರ ಈ ಕಾರ್ಯಕ್ರಮನ ಬಿಟ್ರು ಅನ್ಕೊಳ್ಳೋಣ, ಇಲ್ಲಿಗೆ ನಿಲ್ಲಿಸ್ಬಿಟ್ರು ಅನ್ಕೊಳ್ಳೋಣ, ನಮ್ಮನ್ನು ಯಾರು ಇಲ್ಲಿ ಸೇರಿಸ್ತಾರೆ? ಯಾರು ನಮ್ಮನ್ನ ನಮ್ಮ ಕಷ್ಟ ಸುಖಗಳನ್ನ ಕೇಳ್ತಾರೆ? ಯಾರು ನಮ್ಮನ್ನ ನಮಗೆ ನಾವು ಯಾವಾಗಲೂ ಮಾತು ಬಳಸ್ತಾ ಇರ್ತೀವಿ. ನಮ್ಮ ಸಮಾಜಗಳು ಹೆಂಗಾಯ್ತು ಅಂತ ಹೇಳಿದ್ರೆ, ಕುರುಬರನ್ನ ಬಳಸ್ಕೊಂಡು ಬೇರೆಯವರು ಬೆಳೆದ್ರು, ಅದು ನಮ್ಮನ್ನ ಯಾರು ಬೆಳೆಸ್ಲಿಲ್ಲ. ಗೊತ್ತಾಗುತ್ತಾ? ನಾವು ಸೇರ್ಕೊಳ್ಬೇಕು, ನಮ್ಮ ಸಂಸ್ಕೃತಿಯ ಹೆಸರಿನಲ್ಲಿ ಸಂಘಟಿತರಾಗಬೇಕು, ನಮ್ಮ ಹಕ್ಕುಗಳನ್ನ ಕೇಳುವಂತದ್ದಾಗಬೇಕು. ನಾವು ಕೂಡ ಜಾಗೃತರಾಗಿ ಶಿಕ್ಷಣವಂತರಾಗಿ ನಾವು ಕೂಡ ಇನ್ನೊಂದು ಸಮಾಜದ ಜೊತೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಜ್ಜೆ ಹಾಕುವಂತ ಪ್ರಯತ್ನ ಮಾಡಿದಾಗ ನಮ್ಮ ಸಂಘಟನೆಗೆ ಸಾರ್ಥಕ ಆಗುತ್ತೆ ಹಾಗೆ ಅಂತೇಳಿ. ಆದ್ರಿಂದ ನಾವು ಒಬ್ರು ಸ್ವಾಮಿಗಳು ಅವರಿಗೆ ಇದೆಲ್ಲ ಏನ್ ಬೇಕಾಗಿದ್ದಿಲ್ಲ. ಇವತ್ತು ಅವರ ಆರೋಗ್ಯ ಪರಿಸ್ಥಿತಿ ಹೇಗಪ್ಪ ಅಂತ ಹೇಳಿದ್ರೆ, ತುಂಬಾ ಜ್ವರ ಆದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾರಾದ್ರೂ ಇನ್ಫೆಕ್ಷನ್ ಇರುವಂತಹ ವ್ಯಕ್ತಿ ಅವ್ರ ಮುಂದೆ ಬಂದು ಕುತ್ಕೊಂಡ್ರೆ ಅವ್ರು ಬೇಗ ಅದನ್ನ ತಡ್ಕೊಳ್ಳೋ ಶಕ್ತಿ ಅವರಿಗಿಲ್ಲ. ಇನ್ನೂ ಕೂಡ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡುವಂತಹ ಕಾರ್ಯಕ್ರಮ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, 3 ದಿನ ಈ ಒಂದು ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮ ಆಗಿದೆ. ಅನೇಕ ದಾನಿಗಳು ಸಹಕಾರ ಮಾಡಿದಾರ, ಬಂಧುಗಳು ಸಹಕಾರ ಮಾಡಿದ್ದಾರೆ, ನೀವೆಲ್ಲ ಬಂದಿದ್ದೀರಾ. ಆದ್ರಿಂದ ಕುರುಬರಿಗೆ ನಾನು ಹೇಳೋದೇ ಇಷ್ಟೇ, ಕಂಡರ ದೇವರಿಗಿಂತ ಮನೆ ದೇವರನ್ನ ಬಹಳ ಪ್ರೀತಿ ಮಾಡಿ. ಕಂಡರ ದೇವರನ್ನ ಪ್ರೀತಿ ಮಾಡಿ, ಆದ್ರೆ ಮನೆ ದೇವರನ್ನ ಮರಿಬೇಡಿ. ಮನೆ ದೇವರನ್ನ ಮರೆತರೆ ನಮಗೆ ಭವಿಷ್ಯ ಇಲ್ಲ. ಇದು ನಮ್ಮ ಮನೆ, ಇದು ನಮ್ಮ ವ್ಯವಸ್ಥೆ ಅನ್ನುವಂಥದ್ದನ್ನ ನಿಮಗೆ ಹೇಳೋದ್ರ ಮೂಲಕ ಇವತ್ತು ಸಿದ್ದರಾಮೇಶ್ವರರ ಜಯಂತಿ ಮಹೋತ್ಸವ ಬಹುಶಃ ಎಂಥ ಸಂಸ್ಕೃತಿ ಅಂತ ಹೇಳಿದ್ರೆ, 90 ವರ್ಷ ಆಗಿರುವಂತಹ ಮುದ್ದುಗೊಂಡ ಸುಗ್ಗವೇ ಅನ್ನುವಂತಹ ಆ ದಂಪತಿಗಳಿಗೆ ಮಕ್ಕಳಾಗದೇ ಇರುವಂತಹ ಒಂದು ಕಾಲಘಟ್ಟದೊಳಗಡೆ ರೇವಣಸಿದ್ಧರು ಬಂದು ಸೊನ್ನಲಿಗೆಯಲ್ಲಿ ಬಂದು ಅವ್ರ ಮನೆಗೆ ಹೋಗಿ ನಿನ್ನ ಹೊಟ್ಟೆಯಲ್ಲಿ ಒಬ್ಬ ಶಿವಶರಣ ಹುಟ್ಟುತ್ತಾನೆ ಅನ್ನುವಂಥ ಕಾಲಜ್ಞಾನವನ್ನು ಹೇಳಿರುವಂತಹ ಆ ಸಿದ್ಧ ಪರಂಪರೆ ನಮ್ದು ಅನ್ನೋದಾದ್ರೆ ನಾವೆಂತಹ ಶ್ರೀಮಂತಿಕೆಯ ಸಂಸ್ಕೃತಿಯಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತ ಸಿದ್ದರಾಮೇಶ್ವರರ ಜಯಂತಿಯ ಒಂದು ಮಹೋತ್ಸವವನ್ನು ಕೂಡ ಇವತ್ತು ಆಚರಣೆ ಮಾಡ್ತಾ ಇರುವಂತದ್ದು. ಆ ಎಂತ ದೊಡ್ಡ ಶರಣ ಅವರು 12ನೇ ಶತಮಾನದಲ್ಲಿ ಆ ಸಿದ್ದರಾಮೇಶ್ವರರ ಒಂದು ದೊಡ್ಡ ಒಂದು ಕಾಯಕ ಕ್ಷೇತ್ರ, ಒಂದು ಕೆರೆಗಳನ್ನು ಕಟ್ಟಿಸಿರುವಂತದ್ದು, ಅನೇಕ ಆ ರೀತಿಯ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಒಂದು ಆ ಒಂದು ಶರಣ ಪರಂಪರೆಯಲ್ಲಿ ಇವತ್ತು ಚಿರಸ್ಥಾಯಿಗೊಂಡಿರುವಂತಹ ಆ ಒಂದು ಸಿದ್ದರಾಮೇಶ್ವರರ ಜಯಂತಿ ಮಹೋತ್ಸವವನ್ನ, ಸರ್ವಸಿದ್ಧರ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ಇವತ್ತು ನಮ್ಮ ಶ್ರೀಮಠದ ಪೂಜ್ಯರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ತುಂಬಾ ಯಶಸ್ವಿ ಕಾರ್ಯಕ್ರಮ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ಪೂಜ್ಯರಿಗೆ ಇನ್ನೂ ಆಯಸ್ಸು, ಆರೋಗ್ಯ ಎಲ್ಲವೂ ಕೂಡ ದಯಾಮಯಿ ಭಗವಂತ ದಯಮಾಡಿಸಿದ್ರು ಬೀರದೇವರು ಅವರಿಗೆ ಕರುಣಿಸಲಿ ಹಾಗೆ ಅಂತ ಹೇಳಿ ಹರಸಿ ಹಾರೈಸಿ ಶುಭ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಜಪ ಇರುತ್ತೆ. ಶಿವರಾತ್ರಿಯಲ್ಲಿ ಸಾಮೂಹಿಕ ವಿವಾಹಗಳನ್ನ ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ಜಾತಿ ಜನಾಂಗದವರು ಈ ವೇದಿಕೆಯಲ್ಲಿ ಶಿವರಾತ್ರಿಯಲ್ಲಿ ಸಾಮೂಹಿಕ ವಿವಾಹವನ್ನ ಮಾಡ್ಕೊಳ್ಳೋದಕ್ಕೆ ಮಠ ಅವಕಾಶ ಮಾಡಿಕೊಳ್ಳುತ್ತೆ. ಪ್ರತಿ ವರ್ಷ ಸಂಪ್ರದಾಯ ಜಾತ್ಯತೀತವಾಗಿ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಯಸ್ತೀನಿ. ಜೊತೆಗೆ ಬಹಳಷ್ಟು ಜನಗಳಿಗೆ ಹಾಲುಮತ ಸಂಸ್ಕೃತಿ ವೈಭವ ಏನು ಕಾರ್ಯಕ್ರಮದಿಂದ ಎಲ್ಲಿ ಹಾಲುಮತ ಅಂತಂದ್ಬಿಟ್ಟು ಬರೆಸ್ತಾರೋ ಜನ ಅನ್ನುವಂತ ಆತಂಕವನ್ನ ಮುಂದಿಟ್ಕೊಂಡು ಈ ಒಂದು ಪದವನ್ನ ಬಳಸೋದು ಬೇಡ ಅಂತಂದ್ಬಿಟ್ಟು ಕೆಲವರು ನನ್ನ ಮೇಲೆ ಒತ್ತಡವನ್ನ ತಂದಿದ್ರು. ಅದನ್ನ ಈ ಸಭೆಯಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಲುಮತ ಅಂತಂದ್ರೆ ಕೇವಲ ಕುರುಬ ಅಲ್ಲ, ಇಡೀ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿ ನಾನು ಹಾಲುಮತ ಸಂಸ್ಕೃತಿ ವೈಭವವನ್ನ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಿದ್ಧ ಮತ್ತು ನಾಥ ಸಂಪ್ರದಾಯದ ಪ್ರತೀಕವಾಗಿರ್ತಕ್ಕಂತಹ ಹಾಲುಮತ ಸಂಸ್ಕೃತಿ ವೈಭವ ಮುಂದಿನ ವರ್ಷಗಳಿಂದ ಕೇವಲ ಸಾಹಿತ್ಯಿಕ ವೇದಿಕೆಯಾಗಿ ಮುಂದುವರಿಯುತ್ತೆ. ಜಾತ್ರೆ ಹಿನ್ನೆಲೆಯಲ್ಲಿ ಶಿವರಾತ್ರಿಯಲ್ಲಿ ಮುಂದುವರಿಸೋದಕ್ಕೆ ನಾನು ಬಯಸಿದ್ದೀನಿ. ಇದಕ್ಕೆ ಇಡೀ ಭಾಗದ ಎಲ್ಲ ಜನತೆ ಸಹಕರಿಸಬೇಕು ಅಂತ ಬಿಟ್ಟು ಹೇಳೋದಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಹಾಲುಮತ ಅಂತ ಯಾರು ಬಳಸೋದಿಲ್ಲ. ಆದ್ರೆ ಇದರ ಏಳಿಗೆ ಏನೋ ಏನೋ ಅಸಹನೆನೋ ಬೇರೆ ಬೇರೆ ಕಾರಣಕ್ಕೋ ಅದು ಬಳಸೋದು ಬೇಡ ಅನ್ನುವಂತಹ ಮಾತನ್ನ ನನಗೆ ಹೇಳ್ತಾ ಇರೋ ಕಾರಣಕ್ಕೆ ಈ ವರ್ಷ ಕೆಲವು ಗೊಂದಲ ಆಯಿತು. ಒಂದು ವಾರದ ಹಿಂದೆ ಕಾರ್ಯಕ್ರಮ ಮಾಡಬೇಕು ಬಿಡಬೇಕು ಅನ್ನುವಂಥದ್ದು. ಆದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಶಿವರಾತ್ರಿಯ ಸಂದರ್ಭದಲ್ಲಿ ಪ್ರತಿ ವರ್ಷ ಜಾತ್ರೆಯನ್ನ ಮತ್ತೊಮ್ಮೆ ಸಂಘಟನೆ ಮಾಡೋಣ. ಇದನ್ನ ಸಾಹಿತ್ಯಿಕ ಗೋಷ್ಠಿಯಾಗಂತೂ ಯಾರು ಏನೇ ಮಾಡಿದ್ರು ಹಾಲುಮತ ಸಾಹಿತ್ಯ ಗೋಷ್ಠಿ ಪ್ರತಿ ವರ್ಷ ಇಲ್ಲಿ ನಡ್ಕೊಂಡು ಹೋಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೆ ಈ ಸುದ್ದಿಯನ್ನು ಮೂಡಿಸೋದಕ್ಕೆ ಬಯಸ್ತೀನಿ. ಶಿವಾಯ. ಪರಮ ಪೂಜ್ಯ ಈಶ್ವರಾನಂದಪುರಿ ಸ್ವಾಮಿ.